Hi friends, welcome back to my channel. ನಾವು ಹಿಂದಿನ ವಿಡಿಯೋದಲ್ಲಿ ಟ್ವೆಂಟಿ ಡೊಮೆಸ್ಟಿಕ್ ಆ್ಯನಿಮಲ್ಸ್ ನೇಮ್ಸ್ ಅಂದರೆ ಇಪ್ಪತ್ತು ಸಾಕು ಪ್ರಾಣಿಗಳ ಹೆಸರುಗಳನ್ನು ತಿಳ್ಕೊಂಡಿದ್ವಿ ಇಂಗ್ಲೀಷ್ ಮತ್ತು Kannada ಲ್ಯಾಂಗ್ವೇಜಲ್ಲಿ. ಸೊ ಇವತ್ತು ಈ ವಿಡಿಯೋದಲ್ಲಿ ನಾವು ಟ್ವೆಂಟಿ Vegetables Names ಅಂದರೆ ಇಪ್ಪತ್ತು ತರಕಾರಿಗಳ ಹೆಸರುಗಳನ್ನು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ತಿಳ್ಕೊಳ್ಳೋಣ. So let's start the video. First potato. Potato ಆಲೂಗಡ್ಡೆ. ಪೊಟ್ಯಾಟೊ ಆಲೂಗಡ್ಡೆ. ರ್ಯಾಡಿಶ್ ಮೂಲಂಗಿ. ರ್ಯಾಡಿಶ್ ಮೂಲಂಗಿ. ಪಂಪ್ಕಿನ್ ಕುಂಬಳಕಾಯಿ. ಪಂಪ್ಕಿನ್ ಕುಂಬಳಕಾಯಿ. ಕುಕುಂಬರ್ ಸೌತೆಕಾಯಿ. ಕುಕುಂಬರ್ ಸೌತೆಕಾಯಿ. ಆನಿಯನ್ ಈರುಳ್ಳಿ. ಆನಿಯನ್ ಈರುಳ್ಳಿ. ಕಾಲಿಫ್ಲವರ್ ಹೂಕೋಸು. ಕಾಲಿಫ್ಲವರ್ ಹೂಕೋಸು. ಕ್ಯಾಪ್ಸಿಕಮ್ ದಪ್ಪ ಮೆಣಸಿನಕಾಯಿ. ಕ್ಯಾಪ್ಸಿಕಮ್ ದಪ್ಪ ಮೆಣಸಿನಕಾಯಿ. ರಿಡ್ಜ್ ಗಾರ್ಡ್ ಹೀರೆಕಾಯಿ. ರಿಡ್ಜ್ ಗಾರ್ಡ್ ಹೀರೆಕಾಯಿ. ಟೊಮ್ಯಾಟೊ ಗೂದೆ ಹಣ್ಣು. ಟೊಮ್ಯಾಟೊ ಗೂದೆ ಹಣ್ಣು. ಬಿಟರ್ಗಾರ್ಡ್ ಹಾಗಲಕಾಯಿ. ಬಿಟರ್ಗಾರ್ಡ್ ಹಾಗಲಕಾಯಿ. ಡ್ರಮ್ ಸ್ಟಿಕ್ ನುಗ್ಗೆಕಾಯಿ. ಡ್ರಮ್ ಸ್ಟಿಕ್ ನುಗ್ಗೆಕಾಯಿ. ಆ್ಯಶ್ ಗಾರ್ಡ್ ಬೂದಗುಂಬಳಕಾಯಿ. ಆ್ಯಶ್ ಗಾರ್ಡ್ ಬೂದಗುಂಬಳಕಾಯಿ. ಚಿಲ್ಲಿ ಮೆಣಸಿನಕಾಯಿ. ಚಿಲ್ಲಿ ಮೆಣಸಿನಕಾಯಿ. ಕ್ಯಾಬೇಜ್ ಎಲೆಕೋಸು. ಕ್ಯಾಬೇಜ್ ಎಲೆಕೋಸು. ಬೀನ್ಸ್ ಹುರುಳಿಕಾಯಿ. ಬೀನ್ಸ್ ಹುರುಳಿಕಾಯಿ. ಗಾರ್ಲಿಕ್ ಬೆಳ್ಳುಳ್ಳಿ. ಗಾರ್ಲಿಕ್ ಬೆಳ್ಳುಳ್ಳಿ. ಬಾಟಲ್ ಗಾರ್ಡ್ ಸೋರೆಕಾಯಿ. ಬಾಟಲ್ ಗಾರ್ಡ್ ಸೋರೆಕಾಯಿ.
ಐವಿಗಾರ್ಡ್ ತೊಂಡೆಕಾಯಿ. ಐವಿಗಾರ್ಡ್ ತೊಂಡೆಕಾಯಿ. ಕ್ಯಾರೆಟ್ ಗಜರಿ. ಕ್ಯಾರೆಟ್ ಗಜರಿ. ಜಿಂಜರ್ ಶುಂಠಿ. ಜಿಂಜರ್ ಶುಂಠಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.